ವೇಟ್ ವೇಟ್, ಈ ಒಂದು ವಿಡಿಯೋ ನಿಮ್ಮ ದೇಹದ ಹಲವಾರು ರೀತಿಯ ನೋವುಗಳನ್ನು ಕಡಿಮೆ ಮಾಡುತ್ತೆ ಮತ್ತು ನಿಮ್ಮ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಉಳಿಸುತ್ತೆ. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಾವು ಅಂದ್ರೆ ಬಿಲ್ವ ಆಯುರ್ವೇದದಿಂದ ಮಾಡ್ತಕ್ಕಂಥ ಮರ್ಮ ಚಿಕಿತ್ಸೆ ನಿಮ್ಮ ದೇಹದ ಹಲವಾರು ರೀತಿಯ ನೋವುಗಳಿಗೆ ರಾಮಬಾಣ ಇದ್ದಂಗೆ. ನಿಮಗೆ ಕುತ್ತಿಗೆ ನೋವು ಇರ್ಬೋದು, ಭುಜದ ನೋವು ಇರ್ಬೋದು, ಬೆನ್ನು ನೋವು ಇರ್ಬೋದು, ಅಥವಾ ಕುತ್ತಿಗೆ ನೋವು ಕೈಗೆ ಸೆಳೆಯತಕ್ಕಂಥದ್ದು ಇರ್ಬೋದು, ಕೈಯಲ್ಲಿ ಜೋಮ್ ಇರ್ಬೋದು, ಅಥವಾ ಬೆನ್ನು ನೋವು ಇರ್ಬೋದು, ಬೆನ್ನು ನೋವು ಕಾಲಿಗೆ ಸೆಳೆತಕ್ಕಂಥದ್ದು, ಕಾಲುಗಳಲ್ಲಿ ಜೋಮ್ ಇರ್ಬೋದು, ಮತ್ತು ಕೈ ಮೇಲೆ ಎತ್ತೋದ್ ಕಷ್ಟ ಆಗ್ತಾ ಇರೋದು, ಈ ಎಲ್ಲಾ ತೊಂದರೆಗಳಿಗೆ ನಾವು ಮರ್ಮ ಚಿಕಿತ್ಸೆ ಅಂತ ಮಾಡ್ತೀವಿ. ಮರ್ಮ ಚಿಕಿತ್ಸೆ ಅಂದ್ರೆ ದೇಹದಲ್ಲಿ ಕೆಲವೊಂದು ಪಾಯಿಂಟ್ಸ್ ಗಳನ್ನು ಪ್ರೆಸ್ ಮಾಡ್ತಕ್ಕಂಥದ್ದು. ಆ ಪಾಯಿಂಟ್ಸ್ ಗಳನ್ನ ಪ್ರೆಸ್ ಮಾಡಿದಾಗ ಎನರ್ಜಿ ಬ್ಲಾಕೇಜಸ್ ಕಡಿಮೆ ಆಗುತ್ತೆ. ಅದಾದ ನಂತರ ನಾವು ನಿಮಗೆ ಮನೆಯಲ್ಲೇ ಹೇಗೆ ಮರ್ಮ ಚಿಕಿತ್ಸೆ ಮಾಡ್ಕೊಳ್ಬೇಕು ಮತ್ತು ವ್ಯಾಯಾಮಗಳನ್ನು ಹೇಳ್ಕೊಡ್ತೀವಿ ಮತ್ತು ಆಯಿಲ್ ಮಸಾಜ್ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಿಮಗೆ ಡೀಟೇಲ್ ಆಗಿ ಗೈಡ್ ಮಾಡ್ಕೊಳ್ತೀವಿ. ಇದನ್ನೆಲ್ಲ ನೀವು ಕರೆಕ್ಟ್ ಆಗಿ ಫಾಲೋ ಮಾಡೋದ್ರಿಂದ ನಿಮ್ಮ ನೋವುಗಳಿಂದ ನೀವು ಸಂಪೂರ್ಣವಾಗಿ ಹೊರಗಡೆ ಬರಬಹುದು, ಖಂಡಿತವಾಗೂ ಬರಬಹುದು. ನಿಮಗೆ ಏನಾದರೂ ಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ಸತತವಾಗಿ ಇದು ಬಳ್ಳಾರಿಯಲ್ಲಿ ಸಿಗುತ್ತೆ ಮತ್ತು ತಿಂಗಳಿಗೆ ಒಂದ್ಸರಿ ಬೆಂಗಳೂರಿನಲ್ಲಿ ಸಿಗುತ್ತೆ. ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಬಂದು ಈ ಚಿಕಿತ್ಸೆನ ನೀವು ಪಡ್ಕೊಳ್ಬಹುದು.